ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ 2025ನೇ ದುಬೈ ಏರ್ ಶೋ ಇಂದು ಆರಂಭಗೊಂಡಿದ್ದು, ಭಾರತ ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಪ್ರದರ್ಶಿಸುತ್ತಿದೆ. 2 ದಿನಗಳ ಈ ವೈಮಾನಿಕ ಪ್ರದರ್ಶನದಲ್ಲಿ ಭಾರತೀಯ ವಾಯುಪಡೆಯ ಸೂರ್ಯಕಿರಣ್ ಏರೋಬ್ಯಾಟಿಕ್ ತಂಡ ಮತ್ತು ಎಲ್ಸಿಎ ತೇಜಸ್ ಭಾಗವಹಿಸಿವೆ. ಉದ್ಘಾಟನಾ ಸಮಾರಂಭದ ನಂತರ ರಕ್ಷಣಾ ಖಾತೆ ರಾಜ್ಯ ಸಚಿವ ಸಂಜಯ್ ಸೇಠ್ ಯುಎಇ ಸಹವರ್ತಿ ಮೊಹಮ್ಮದ್ ಮುಬಾರಕ್ ಅಲ್ ಮುಜರೋಯಿ ಅವರನ್ನು ಭೇಟಿಯಾದರು. ರಕ್ಷಣಾ ತರಬೇತಿ ಸಹಕಾರ, ರಕ್ಷಣಾ ಪ್ರದರ್ಶನ, ಜಂಟಿ ಸಂಶೋಧನೆ, ಉತ್ಪಾದನಾ ಪಾಲುದಾರಿಕೆ ಸೇರಿದಂತೆ ವಿವಿಧ ದಿಕ್ಕಿನಲ್ಲಿ ಪರಸ್ಪರ ಸಹಯೋಗ ಕುರಿತು ಚರ್ಚಿಸಲಾಯಿತು.